ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಒಳ್ಳೆ ಅದ್ಭುತವಾದ ಒಂದು ತಿಂಡಿ ಮಾಡ್ಕೋಣ. ಪೇಪರ್ ಅಷ್ಟೇ ತೆಳುವಾಗಿರುತ್ತೆ, ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಅದ್ರ ಜೊತೆ ಒಂದು ಚಟ್ನಿನೂ ಸಹ ಮಾಡ್ಕೋಣ. ಇನ್ನೂ ತಡ ಮಾಡದೆ ಬೇಗ ಕ್ವಿಕ್ಕಾಗಿ ರೆಸಿಪಿಗೆ ಬಂದುಬಿಡೋಣ. ಸೊ ಮೊದಲಿಗೆ 350 ಗ್ರಾಮ್ ಅಷ್ಟು ನಾನು ಅಕ್ಕಿ ಹಿಟ್ಟು ತೊಗೊಳ್ತಾ ಇದ್ದೀನಿ. ನಾವು ಅಂಗಡೀಲಿ ತೊಗೊಂಡು ಬರೋದಾದರೂ ಪರವಾಗಿಲ್ಲ, ಅಥವಾ ಮನೆಯಲ್ಲೇ ಇದ್ರೂ ಸಹ ಪರವಾಗಿಲ್ಲ. ಓಕೆ, ಇದ್ರ ಜೊತೆಗೆ ನಾವು ಒಂದು ಇಡಿಯಷ್ಟು ಮೆಂತ್ಯ ಸೊಪ್ಪು, ಒಂದು ಇಡಿಯಷ್ಟು ಸಬ್ಸಿಗೆ ಸೊಪ್ಪು, ಮತ್ತು ಒಂದು ಇಡಿಯಷ್ಟು ತೆಂಗಿನ ತುರಿ, ಈರುಳ್ಳಿ ಒಂದು ಇಡಿಯಷ್ಟು, ಶುಂಠಿ ಒಂದು ಇಂಚಷ್ಟು ತುರಿದು ಹಾಕ್ಕೋಣ. ಮತ್ತು ಖಾರಕ್ಕೆ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿನೂ ಸಹ ಸೇರಿಸ್ಕೊಳ್ಳೋಣ. ಈ ಹಂತದಲ್ಲಿ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಳ್ಬೇಕಾಗುತ್ತೆ. ಸೊ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊಪ್ಪಲ್ಲಿ ನೀರಿನ ಅಂಶ ಇರುತ್ತೆ, ಸೊಪ್ಪಲ್ಲಿ ಮತ್ತು ಈರುಳ್ಳಿಲಿ. ಸೊ ನಾವು ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀರು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಚಪಾತಿ ಹಿಟ್ಟಷ್ಟು ಗಟ್ಟಿ ಅಲ್ಲ ಅಥವಾ ತುಂಬ ಸಾಫ್ಟ್ನೆಸ್ಸು ಅಲ್ಲ, ರೊಟ್ಟಿಗೆ ನಾವು ಯಾವ ರೀತಿ ಕಲಿಸ್ಕೊಳ್ತೀವೋ ಆ ರೀತಿಯೇ ಸಹ ಕಲಿಸ್ಕೊಳ್ಬೇಕಾಗುತ್ತೆ. ನೋಡಿ, ಇನ್ನೂ ಸ್ವಲ್ಪ ನೀರು ಹಾಕೋಣ, ಉದುದ್ರಾಗೆ ಇದೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಸ್ವಲ್ಪ ಫೈನಲ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ನಾವು ರೊಟ್ಟಿ ತಟ್ಟುವಾಗ ಪೇಪರ್ಗೆ ಅಂಟ್ಕೊಳ್ದೇ ಇರುತ್ತೆ. ಸೊ ನೋಡಿ, ಈ ಹದಕ್ಕೆ ನಾವು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ತುಂಬ ಬೆಣ್ಣೆ ಅಷ್ಟು ಸಾಫ್ಟಾಗಿದೆ. ಇಷ್ಟು ಹಿಟ್ಟಲ್ಲಿ ನನಗೆ 8 ರೊಟ್ಟಿ ಆಗುತ್ತೆ. ನೋಡಿ, ಈ ಬಟರ್ ಶೀಟ್ಗೆ ಎಣ್ಣೆ ಸ್ಪ್ರೆಡ್ ಮಾಡ್ಕೊಳ್ಳೋಣ. ನೀಟಾಗಿ ಈವನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಈ ರೀತಿ ನಿಧಾನಕ್ಕೆ ತಟ್ಕೊಳ್ಬೇಕು ನಾವು. ಇನ್ನು ಯಾರೆಲ್ಲ ನನ್ನ ಪೇಜ್ನ ಫಾಲೋ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಫಾಲೋ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡ್ಕೊಳ್ಳಿ ರೆಸಿಪಿನ, ಅವರು ಇಷ್ಟಪಟ್ಟು ಮಾಡ್ಕೊಳ್ತಾರೆ. ನಮ್ಗೆ ಎಷ್ಟು ತೆಳುವಾಗಬೇಕೋ ಅಷ್ಟು ತೆಳುವಾಗಿ ಈ ಬಟರ್ ಶೀಟಲ್ಲಿ ಮಾಡ್ಕೊಳ್ಬೋದು. ನೋಡಿ, ಎಷ್ಟು ತೆಳುವಾಗಿದೆ. ಪ್ಯಾನ್ಗೆ ಎಣ್ಣೆ ಈವನಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಸೊ ಇದನ್ನ ಪ್ಯಾನ್ ಮೇಲೆ ಹಾಕೋಣ ಶೀಟ್ನ. ಸೊ ನಾವು ಇವಾಗ 2-3 ಸೆಕೆಂಡ್ ಈ ರೀತಿ ಬಿಟ್ಟರೆ ಸೊ ಅದು ಕೆಳಗಡೆ ನೀಟಾಗಿ ಅಂಟ್ಕೊಳ್ಳುತ್ತೆ. ಆವಾಗ ನಾವು ಶೀಟ್ನ ಈಸಿಯಾಗಿ ತೊಗೊಳ್ಬೋದು. ನೋಡಿ, ಸೂಪರಾಗಿ ಬರುತ್ತೆ. ಹೊಸಬ್ರು ಸಹ ಈಸಿಯಾಗಿ ಮಾಡ್ಕೊಂಡ್ಬಿಡ್ತಾರೆ. ಇದೇ ಮೆಥಡಲ್ಲಿ ಮಾಡ್ಕೊಳ್ಳಿ. ಈ ಥರ ಶೀಟ್ ಇಲ್ಲ ಅಂದರೆ ಎಣ್ಣೆ ಕವರ್ ಬರುತ್ತಲ್ವ, ಸೊ ಆ ಕವರಲ್ಲೂ ಸಹ ನಾವು ಮಾಡ್ಕೊಳ್ಬೋದು. ನೋಡಿ, ಎರಡು ಕಡೆ ಎಷ್ಟು ಚೆನ್ನಾಗಿ ಬೆಂದಿದೆ. ಬೆಳಗ್ಗೆ ತಿಂಡಿಗೆ ಇಡ್ಲಿ, ದೋಸೆ, ಪೂರಿ ಈ ಥರ ತಿಂದು ಬೇಜಾರಾದಾಗ ನಮಗೆ ಡಿಫ್ರೆಂಟಾಗಿ ಏನಾದರೂ ತಿನ್ನಬೇಕು ಅಂದಾಗ ಈ ರೀತಿ ಖಂಡಿತವಾಗ್ಲೂ ಮಾಡ್ಕೊಂಡು ತಿನ್ನಿ. ಸೊಪ್ಪು ಮತ್ತು ತರಕಾರಿ ಇರೋದ್ರಿಂದ ನಮಗೆ ದೇಹಕ್ಕೆ ತುಂಬಾ ತಂಪು ಕೊಡುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಸ್ಪೆಷಲಾಗಿ ಗೆಸ್ಟ್ ಬಂದಾಗೂ ಸಹ ಮನೆಗೆ ಸಡನ್ನಾಗಿ ಮಾಡ್ಕೊಡ್ಬೋದು. ಅಷ್ಟು ಸುಲಭವಾಗಿರುತ್ತೆ ಇದು, ಅಷ್ಟು ಬೇಗನೂ ಸಹ ಆಗ್ಬಿಡುತ್ತೆ, 10 ನಿಮಿಷದಲ್ಲಿ ಆಗ್ಬಿಡುತ್ತೆ.
ಮಿಸ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ, ಇದೇ ಮೆಥಡಲ್ಲಿ ಮಾಡ್ಕೊಳ್ಳಿ. ನೋಡಿ ಎಷ್ಟು ಪೇಪರ್ ಅಷ್ಟು ತೆಳುವಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಇರ್ತಾ ಇದೆ. ಅಷ್ಟೇ ಬೇಗ ಒಂದು ಚಟ್ನಿ ಮಾಡ್ಕೊಂಬಿಡೋಣ. ಬೆಳ್ಳುಳ್ಳಿ ಒಂದು 4 ಎಲ್ಸು, ಬೇಡಿಗೆ ಮೆಣಸಿನ್ಕಾಯಿ ಒಂದು 4ರಿಂದ 5 ಖಾರಕ್ಕೆ ತಕ್ಕಷ್ಟು ತೊಗೊಳ್ಬೋದು. ಈರುಳ್ಳಿ ಒಂದು ಗಡ್ಡೆ, ಶುಂಠಿ ಒಂದು ಅರ್ಧ ಇಂಚು, ಟೊಮೆಟೊ ಒಂದು ಅರ್ಧ ತೊಗೊಂಡಿದ್ದೀನಿ, ತೆಂಗಿನ ತುರಿ ಒಂದು ಇಡೀ ತೊಗೊಂಡಿದ್ದೀನಿ. ಇಷ್ಟು ಸಾಕು ಚಟ್ನಿಗೆ. ಸೊ ಇವಾಗ ನಾವು ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಒಂದು ಪ್ಯಾನ್ಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಒಂದೊಂದು ಸ್ಪೂನ್ ಹಾಕ್ಕೋಣ. ಇದು ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಲಿ. ಅವಾಗ ಕ್ರಿಸ್ಪಿನೆಸ್ ಅನ್ನೋದು ಚೆನ್ನಾಗಿ ಬರಬೇಕು ಇದರಲ್ಲಿ. ಸೊ ಆ ಫ್ಲೇವರ್ ಅನ್ನೋದು ಚಟ್ನಿಗೆ ತುಂಬ ಅದ್ಭುತವಾಗಿರುತ್ತೆ. ಮಿಸ್ ಮಾಡದೆ ಇದು ಚಟ್ನಿ ಮಾಡ್ಕೊಳ್ಳಿ, ಅಕ್ಕಿ ರೊಟ್ಟಿಗೆ ಸಖತ್ತಾಗಿರುತ್ತೆ. ಸೊ ಮೆಣಸಿನ್ಕಾಯಿನೂ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಟೊಮೆಟೊ ಇಷ್ಟು ಹಚ್ಕೊಂಡಿದ್ವಲ್ವ, ಸೊ ಅದನ್ನು ಸಹ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ತೆಂಗಿನ ತುರಿನೂ ಸಹ ಸೇರಿಸ್ಕೊಳ್ಳೋಣ. ಕಡಲೆಬೇಳೆ ಉದ್ದಿನಬೇಳೆ ಫ್ರೈ ಆದಮೇಲೆ ಇದು ಹಾಕ್ಕೊಳ್ಳಿ, ಆವಾಗ ಫ್ಲೇವರ್ ಅನ್ನೋದು ಕರೆಕ್ಟಾಗಿ ಬರುತ್ತೆ, ಒಂದೇ ಹದದಲ್ಲಿ ಬರುತ್ತೆ. ಸೊ ಈ ಹಂತದಲ್ಲಿ ನಾವು ಪುದೀನ ಹಾಕ್ಕೋಣ. ಲಾಸ್ಟಲ್ಲಿ ಪುದೀನ ಹಾಕ್ಕೊಳ್ಳಿ, ಪುದೀನ ಫ್ಲೇವರ್ ಹಾಗೇ ಇರುತ್ತೆ. ಫಸ್ಟಲ್ಲೇ ಹಾಕಿದ್ರೆ ಚೆನ್ನಾಗಿ ಬಾಡೋಗ್ಬಿಡುತ್ತೆ, ಅಷ್ಟು ಟೇಸ್ಟ್ ಕೊಡೋಲ್ಲ. ಲಾಸ್ಟಲ್ಲಿ ಹಾಕಿ ಸ್ವಲ್ಪ ಬಾಡಿಸ್ಕೊಳ್ಳಿ ಸಾಕು. ಸೊ ಇದನ್ನೆಲ್ಲ ನಾವು ಮಿಕ್ಸಿಗೆ ಹಾಕ್ಕೋಣ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನೀರನ್ನು ಸಹ ಸೇರಿಸಿ ಒಂದು 90% ಅಷ್ಟು ರುಬ್ಕೋಣ. ಫುಲ್ಲು ನೈಸ್ ಬೇಡ, ಒಂದು 90% ಅಷ್ಟು ರುಬ್ಕೊಂಡ್ರೆ ಚೆನ್ನಾಗಾಗುತ್ತೆ. ಸೊ ಬೌಲ್ಗೆ ಸರ್ವಿಂಗ್ ಮಾಡಿಕೊಂಡು ಒಗ್ಗರಣೆ ಕೊಟ್ಕೋಣ ಚಟ್ನಿಗೆ. ಎಣ್ಣೆ ಒಂದೆರಡು ಸ್ಪೂನು ಮತ್ತು ಸಾಸಿವೆ ಒಂದು ಸ್ಪೂನು, ಕಡಲೆಬೇಳೆ ಉದ್ದಿನಬೇಳೆ ಅರ್ಧ ಅರ್ಧ ಸ್ಪೂನ್ ಹಾಕ್ಕೋಣ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಸೊ ಇದು ಕ್ರಿಸ್ಪಿನೆಸ್ ಕರೆಕ್ಟಾಗಿ ಬರಬೇಕು, ಒಂದೇ ಹದ್ದಲ್ಲಿರಬೇಕು. ನಾವು ಅಡುಗೆ ಮಾಡೋದು ಒಂದು ಅದ್ಭುತ ಅದು. ಸೊ ಅದೊಂದು ಕಲೆ, ಯಾವ ಟೈಮಲ್ಲಿ ಏನು ಹಾಕಬೇಕೋ ಅದು ಹಾಕಿದ್ರೇ ಅದು ಅಷ್ಟು ರುಚಿ ಕೊಡೋದು. ಕರ್ಬೇವಿನ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಒಗ್ಗರಣೆ ಕೊಟ್ಕೊಂಡು ಮಿಕ್ಸ್ ಮಾಡ್ಕೋಣ. ನೋಡಿ ಎಷ್ಟು ಕಲರ್ಫುಲ್ ಆಗಿದೆ. ಅಕ್ಕಿ ರೊಟ್ಟಿಗೆ ಇದು ಏಳು ಮಾಡಿಸ್ದಾಗಿರುತ್ತೆ ಈ ಚಟ್ನಿ. ಮಿಸ್ ಮಾಡದೆ ಇದೇ ರೀತಿ ಚಟ್ನಿ ಮಾಡ್ಕೊಳ್ಳಿ. 2-3 ತಿನ್ನೋರು 5-6 ತಿಂತಾರೆ ಈ ರೀತಿ ಚಟ್ನಿ ಮಾಡಿಕೊಟ್ರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಹೊಸ ರೆಸಿಪಿಯಿಂದ ಮತ್ತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ನಿಮ್ಮ ದಿನ ಶುಭವಾಗಿರಲಿ.